Hey guys, welcome back to my YouTube channel Pallavi Kanasu vlogs. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಸ್ಯಾಟರ್ಡೇ, ಇವತ್ತು ಅಮಾವಾಸ್ಯೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಿಮ್ಮ ಡೇ ಹೇಗೆಲ್ಲ ಇತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಡೇ ಹೇಗೆ ಇತ್ತು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ ಎಂಜಾಯ್ ಮಾಡಿ. ನಾನು ದೇವರೆಲ್ಲ ತೊಳಿತಾ ಇದ್ದೀನಿ, ಸ್ನಾನ ಮಾಡ್ಕೊಂಡ್ಬಿಟ್ಟು ತೊಳಿತಾ ಇದ್ದೀನಿ. ನಾನು ತುಂಬ ದಿವಸದಿಂದ ಮನೇಲಿ ಇರಲಿಲ್ಲ, ಆರ್ಡರ್ ಅಂತ ನಾನು ಮೈಸೂರಿಗೆ ಹೋಗಿದ್ದೆ. ಸೊ ಅಲ್ಲಿಂದ ಬಂದ ತಕ್ಷಣ ನಾನು ದೇವ್ರನ್ನ ತೊಳೆಯೋಕ್ಕಾಗಲಿಲ್ಲ, ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಹೇಗಿದ್ರು ಅಮಾವಾಸ್ಯೆ ಎಲ್ಲ, ನಾಳೆನೇ ತೊಳೆದ್ರಾಯಿತು ಅಂತ ಸುಮ್ಮನೆ ಇದ್ದೆ. ಆ್ಯಂಡ್ ಇವಾಗ ನೋಡ್ಬೋದು ನೀವು ಎಷ್ಟೆಲ್ಲ ದೇವ್ರ ಸಾಮಾನೆಲ್ಲ ತುಂಬ ಹಾಳಾಗ್ಬಿಟ್ಟಿದೆ. ಇವಾಗೆಲ್ಲ ದೇವ್ರು ತೊಳೆದ್ಬಿಟ್ಟು ದೇವ್ರನ್ನ ರೆಡಿ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಫೇಸ್ನ ಹೇಗೆ ರೆಡಿ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ನನಗೆ ಅಷ್ಟೊಂದು ಏನು ಚೆನ್ನಾಗಿ ರೆಡಿ ಮಾಡೋಕ್ಕೆಲ್ಲ ಬರೋಲ್ಲ, ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ನಾನು. ನೋಡ್ತಿ ನೋಡಿದ್ರಲ್ವಾ, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಇವಾಗ ದೇವ್ರ ಪೂಜೆ ಎಲ್ಲ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇವತ್ತು ಗ್ರಹಣ ಕೂಡ ಇದೆ, ಅದಕ್ಕೆ ಮಾಡಿರಲಿಲ್ಲ, ಸ್ವಲ್ಪ ಹೊತ್ತು ಸಾಯಂಕಾಲ ಮಾಡೋಣ ಅಂತ. ಆಮೇಲೆ ನಮ್ಮ ಮನೆ ಹತ್ರ ಎಲ್ಲ ಇವಾಗಲೇ ಮಾಡ್ತಾಯಿದ್ದಾರೆ, ಸಾಯಂಕಾಲನೂ ಒಂದ್ಸಲಿ ಮಾಡ್ತಾರೆ ಅಂತೆ. ಅದಕ್ಕೆ ನಾನು ಯಾಕೆ ಮಾಡಬಾರ್ದು ಅಂತ ಬೇಗ ಬೇಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಪರ್ಫೆಕ್ಟಾಗಿ ಏನು ದೇವ್ರ ಪೂಜೆ ಮಾಡೋಕ್ಕೆ ಬರಲ್ಲ, ಏನಾದರೂ ರಾಂಗ್ ಇದ್ದರೆ ಪ್ಲೀಸ್ ಏನೋ ಅಂದ್ಕೊಬೇಡಿ. ಆ್ಯಂಡ್ ನಾನಿಲ್ಲಿ ಆಮೆನ ಒಂದು ಈ ಥರ ಶೋಕೇಸ್ ಥರ ಮಾಡಿಬಿಟ್ಟು ನಾನೇ ಇದನ್ನ ರೆಡಿ ಮಾಡಿರೋದು. ಆ್ಯಂಡ್ ರಾಘವೇಂದ್ರ ಸ್ವಾಮಿಗೂ ಹೂವು ಹಾಕಿ ಆ ದೇವ್ರಿಗೂ ಕೈ ಮುಗಿದು ಇವಾಗ ನಿಂಬೆಹಣ್ಣು ತೊಗೊಂಬ ಅಂತ ಹೇಳಿದ್ದೆ, ಬಟ್ ನಿಂಬೆಹಣ್ಣು ಸಿಕ್ಕಿರಲಿಲ್ಲ ಅವ್ರಿಗೆ, ಅದಕ್ಕೆ ನಾನೇ ಹೋಗ್ಬಿಟ್ಟು ತೊಗೊಂಬರ್ತಾ ಇದ್ದೀನಿ. ಹಾಗೆ ಅಲ್ಲಿ ಬರುವಾಗ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೂ ನಾನು ಹೋಗ್ಬಿಟ್ಟು ಬಂದೆ. ಇಲ್ಲಿ ಅಜ್ಜಿ ಪೂಜೆ ಮಾಡ್ತಾಯಿದ್ರು. ಸೊ ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಒಂಥರ ಅನಿಸ್ತಾ ಇತ್ತು. It's okay, ದೇವ್ರಿಗೆ ಫಸ್ಟು ಕೈ ಮುಗ್ದ್ಬಿಟ್ಟು ಆಮೇಲೆ ನೋಡೋಣ ಅಂತ ಸುಮ್ಮನೆ ಇಟ್ಟಿದ್ದೆ. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಸೊ ನೀವೆಲ್ಲ ಪೂಜೆ ಹೇಗೆ ಮಾಡಿದ್ರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಪೂಜೆ ಹೇಗೆ ಅನಿಸ್ತು ಅಂತಲೂ ಪ್ಲೀಸ್ ಕಮೆಂಟ್ ಮಾಡಿ. ನೈಸ್ ಅಂತ ಒಂದು ಕಮೆಂಟ್ ಮಾಡಿ ಸಾಕು, ನಾನೇನು ಜಾಸ್ತಿ ಕೇಳಲ್ಲ. ಆ್ಯಂಡ್ ಬಂದುಬಿಟ್ಟು ಒಂದ್ಸರಿ ಪೂಜೆ ಮಾಡಿ ನಿಂಬೆಹಣ್ಣು ಬಾಗಿಲಿಗೆ ಕೊಯ್ದು ಈ ಥರ ನಾನು ಬಾಗಿಲ ಪೂಜೆ ಮಾಡಿದ್ದೀನಿ. ಇವಾಗ ನಾನು ಫುಲ್ ಪೂಜೆನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಪೂಜೆ ಮಾಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇವಾಗ ಗಾಡಿ ಪೂಜೆ ಮಾಡೋಕೆ ಹೋಗ್ತಾ ಇದ್ದೀನಿ.
ಇವಾಗ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು ಪೂಜೆ ಎಲ್ಲ. ಆ್ಯಂಡ್ ಇವಾಗ ನಾನು ಟಿಫನ್ ಏನಾದರೂ ಮಾಡಬೇಕು. ಟಿಫನ್ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಮೊದಲು ಒಂದು ಕಪ್ ಟೀ ಕುಡ್ದಿದ್ದೀನಿ, ಇವಾಗ ಮತ್ತೆ ಟೀ ಕುಡಿದ್ರೆ ಸುಮ್ಮನೆ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ನೋಡೋಣ ಏನಾದರೂ ಮಾಡೋಕ್ಕಾಗುತ್ತೆ ಅಂತ. ಸೊ ಇವಾಗ ನನಗೆ ನೆನಪೇ ಇಲ್ಲ, ಸೊಪ್ಪು ಸಾರು ಮಾಡಿದ್ದೆ ಅಲ್ವಾ ರಾತ್ರಿ, ಅದು ಹಾಗೆ ಐತೆ. ಆ್ಯಂಡ್ ನಮ್ಮ ಅಜ್ಜಿ ರೊಟ್ಟಿ ಕೊಟ್ಟು ಕಳಿಸಿದ್ರಲ್ಲ, ಸಜ್ಜಿ ರೊಟ್ಟಿ, ಅದು ಇದೆ. ಅವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಟೈಮ್ ಆಗಿದೆ ಅಂತ ಹಾಗೆ ಹೋಗಿದ್ದಾನೆ. ಸೊ ಇವಾಗ ಅವ್ನು ಬರೋದಿಲ್ಲ. ಸೊ ಟಿಫನ್ ಮಾಡಿದ್ರೆ ನಾನು ಒಬ್ಬಳೇ ತಿನ್ನಬೇಕು. ಅದಕ್ಕೆ ರೊಟ್ಟಿ ಮತ್ತು ಸೊಪ್ಪಿನ ಸಾರು ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನೇ ತಿಂದ್ಬಿಡ್ತೀನಿ, ಹೆಂಗಿದ್ರು ಟೈಮ್ ಆಗಿದೆ. ಕೀ ಯಾರಿಗೆಲ್ಲ ಈ ಥರ ರೊಟ್ಟಿ ಮತ್ತು ಸೊಪ್ಪು ಸಾರು ಇಷ್ಟ, ನೀವು ಒಂದು ಲೈಕ್ ಮಾಡಿ, ನನಗೆ ಅಂತೂ ತುಂಬ ಇಷ್ಟ. ಹ್ಞೂ ಸೂಪರಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನಾನು ತುಂಬ ಹೊಟ್ಟೆ ಹಸ್ದಾಗ ಈ ಥರ ತಿಂದರೆ ಸಖತ್ತಾಗಿರುತ್ತೆ. ಏನು ಗೊತ್ತಾ, ಎರಡು ರೊಟ್ಟಿ ತಿಂದಿದ್ದೀನಿ, ಹೊಟ್ಟೆನೇ ತುಂಬಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ಟೀ ಮಾಡ್ಕೊಂಬಿಡ್ತೀನಿ. ಒಂದು ಗ್ಲಾಸ್ ಟೀ ಕುಡಿದ್ರೇ ಕಮ್ಮಿ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಟೀ ಕುಡಿಬೇಕಂತ ಅನಿಸಿದರೆ ಅದು ಏನೇನಾದರೂ ರೀಸನ್ಸ್ ಹುಡುಕ್ತಾ ಇರುತ್ತೆ. ಯಾಕೋ ಏನೋ ಹೊಟ್ಟೆ ಹಸ್ಲ, ಏನೋ ಒಂಥರ ಅನಿಸ್ತಾ ಇದೆ ಅಂತ ಇಲ್ಲ. ನಿಮಗೂ ಹಂಗೆ ಅನ್ಸುತ್ತಾ? ನಂತರ ನೀವುಗಳು ಡೌ ಮಾಡ್ತೀರಾ? ಹ್ಞೂ ನಿಜ, ಅದೆಲ್ಲೂ ಆಗಲೇ ಇಲ್ಲ ನನಗೆ ನಿಜವಾಗ್ಲೂ. ಎರಡು ರೊಟ್ಟಿ ಎರಡೇ ನಿಮಿಷ, ಎರಡೇ ನಿಮಿಷ ಅಲ್ಲ, ಎರಡೇ ನಿಮಿಷದಲ್ಲಿ ಮುಗ್ದೇ ಹೋಗ್ಬಿಡ್ತು, ಖಾಲಿನೇ ಆಗೋಗ್ಬಿಡ್ತು.
Oh my god.
ಅದು ಫುಲ್ ತಳ್ಳಗೆ ಮಾಡಿದ್ರು ಆಯಿತಾ, ಪಾಪ ನನ್ನ ಹೊಟ್ಟೆ ಎಲ್ಲಿ ಸಾಲುತ್ತೆ. ಅದು ತುಂಬ ತಳ್ಳಗಿತ್ತು ಆ್ಯಕ್ಚುಲಿ, ಅದಕ್ಕೆ ಹೊಟ್ಟೆ ಫುಲ್ ಆಗ್ತಿಲ್ಲ. ಸೊ ಬ್ರೆಡ್ ಇದೆ, ಬ್ರೆಡ್ಡು ಮತ್ತು ಸ್ವಲ್ಪ ಟೀ ತಿಂದ್ಬಿಟ್ರೆ ಫುಲ್ ಆಗುತ್ತೆ. ಮಧ್ಯಾಹ್ನ ಅವಿ ಬಂದಮೇಲೆ ಅದೇ ಸೊಪ್ಪು ಸಾರಿಗೆ ಅನ್ನ ಊಟ ಮಾಡಿದ್ವಿ, ಬಿಸಿ ಬಿಸಿ ಅನ್ನ ಊಟ ಮಾಡಿದರೆ ಇವತ್ತಿಂದ ಊಟ ಅಡುಗೆ ಕೆಲಸ ಫಿನಿಶ್. ಅಕ್ಕ ಮನೆಗೆ ಹೋಗ್ಬೇಕು, ಹೋಗಿಲ್ಲ ಎಷ್ಟೊಂದು ದಿವಸ ಆಯಿತು, ಬರೀ ಅಡ್ಡಾಡೋದೇ ಆಗೋಗೈತೆ. ಪಾಪ ನಮ್ಮ ನಮ್ಮಮ್ಮಂಗೆ ಹಲ್ಲು ನೋವಾಗಿದೆ, ಹುಷಾರಿಲ್ಲ ಅಂತೆ. ಸೊ ಅವ್ರನ್ನೂ ನೋಡಬೇಕು. ಅವ್ರು ಹಲ್ಲು ನೋವಿಗೆ ಫುಲ್ ಅಳ್ತಾ ಇದ್ರಂತೆ. ಅದು ಹಲ್ಲು ನೋವು ಬಂದುಬಿಟ್ರೆ ಯಾರಿಗಾದ್ರೂ ಅಷ್ಟೇ ಫುಲ್ ಪೇನ್ ಆಗಿಬಿಡುತ್ತೆ. ಸೊ ಅವ್ರನ್ನೂ ನೋಡಬೇಕು. ನಾನೇನಂದರೆ ಆಮೇಲೆ ತಿಂದ್ಬಿಟ್ಟು ಏನು ಮಾಡಬೇಕಂತ ಯೋಚನೆ ಮಾಡ್ತೀನಿ. ಓಕೆ, ಬಾಯ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಅಲ್ಲಿ ಒಂದು ಲೈಕ್ ಬಟನ್ ಕಾಣಿಸ್ತಿದೆಯಲ್ಲ, ಅದನ್ನ ಒತ್ತಿ ಪ್ಲೀಸ್. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬಾಯ್.